ನಾನು ಆರ್ನೂರೈವತ್ತು ರೂಪಾಯಿ, ಕೆಲವರು ಆರ್ನೂರು ಕೊಡ್ತಾರೆ.
ಹ್ಮ್.
ಒಟ್ಟಿನಲ್ಲಿ ನೀವು ಹೆಚ್ಚು ಕಡಿಮೆ ಇನ್ನೂರೈವತ್ತು ಕೆ ಜಿ ಆಗಿದೆ.
ಹ್ಮ್.
ಇನ್ನೂರೈವತ್ತು ಕೆ ಜಿಗೆ ಆ ಒಂದು ಮರದ ಇನ್ನೂರು ಕೆ ಜಿ ಇಟ್ಕೊಂಡ್ರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಖರ್ಚು ಅಂದ್ರೂ ಅದು ಪ್ರತಿ ವರ್ಷ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ.
<coughs> ಒಂದ್ ಲಕ್ಷ ರೂಪಾಯಿ ಉಳೀತು. ಹ್ಮ್.
ಏನಾರಾಗಿ ಈ ಬಂಪರ್ ಬೋನಸ್ ಅಂತ ಬರುತ್ತೆ ನೋಡಿ, ನಾಲ್ಕು ವರ್ಷಕ್ಕೊಂದ್ಸರಿ ಬರಲಿ ನನಗೆ ಬೋನಸ್ ಸಿಕ್ತು.
ಹ್ಮ್ ಹ್ಮ್.
ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಪದಾರ್ಥದಲ್ಲಿ ಮೌಲ್ಯವರ್ಧನ, ಪ್ರಕೃತಿಲಿ ಒಂದೊಂದ್ಸರಿ ಗಿಫ್ಟ್ ಅಂತೆ ಬೋನಸ್ ಅಂತ ಯಾವ ತರ ಕೊಡುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ.
ಸರ್. ಹ್ಮ್.
ಇದಕ್ಕೆ ಯಾವುದೇ ಒಂದೇ ಒಂದು ರೂಪಾಯಿ ಆ ಮರಕ್ಕೆ ನಾವು ಖರ್ಚು ಮಾಡ್ದಲೇ ತಗೋತಾ ಇರೋದು. ಏನಾದ್ರು ಅದಕ್ಕೆ ಖರ್ಚು ಮಾಡಿದೀವೇನಪ್ಪ? ಏನಂದು ಇಲ್ಲ. ಬನ್ನಿ ನೋಡೋರಂತೆ ಬನ್ನಿ. ನಮಸ್ಕಾರ ಹೇಳಿ.
ನಮಸ್ತೆ ಸರ್. ನೀವು ಒಂದು ಮಾವಿನ ಗಿಡಲಿಂದ ಒಂದ್ ಲಕ್ಷ ಆದಾಯ ಅಂತ ಹೇಳ್ತೀರಿ, ಅದು ನಮ್ಗೆ ಬಹಳ ಗಾಬರಿ ಆಯ್ತು.
ಹಾ, ಏನ್ ಸಮಾಚಾರ?
ಯಾವ ತರ ಬರ್ತದೆ, ಎಷ್ಟು ಮಾವಿನ ಹಣ್ಣು ಮಾರಿದ್ರು ಯಾವ ತರ ಬರ್ತದೆ ಅಂತ. ಆ ಇವತ್ತು ಪ್ರತ್ಯಕ್ಷವಾಗಿ ಅದನ್ನ ಯಾವ ರೀತಿ ಅಂತ ನೋಡಕ್ ಬಂದಿದೀವಿ.
ಹೌದಾ, ಬನ್ನಿ ತೋರಿಸ್ತೀನಿ. ಇದೇನಪ್ಪ ಅಂತಂದ್ರೆ ಮಾವಿನ ಹಣ್ಣಿನ ಗಿಡವಲ್ಲ ಇದು, ಉಪ್ಪಿನಕಾಯಿ ಮಾವಿನ ಗಿಡ.
ಹಾ. ಓಹೋ ಹೋ ಹೋ.
ಅಂದ್ರೆ ಮಾವಿನ ಮಿಡಿ ಅಂತ.
ಹಾ ಹಾ ಹಾ.
ನಾನು ಉತ್ತರ ಕನ್ನಡ, ಸಿದ್ದಾಪುರ, ಕೆಲವು ಕಡೆ ಅನಂತನ ಆಪೆ ಅಂತ ಒಂದು ಅತ್ಯದ್ಭುತವಾದಿತ್ತು. ಆ ಗಿಡ ನನ್ನ ಹತ್ರ ಒಂದಿದೆ.
ಹಾ ಹಾ. ಹಾ ಹಾ ಹಾ.
ಈಗ ಅದು ಒರಿಜಿನಲ್ ಹೊರಟೋಗ್ಬಿಟ್ಟಿದೆ, ಅದು ಕಾಯಿ ಬಿಡ್ತಾ ಇಲ್ಲ ಏನಾರಾಗ್ಲಿ.
ಹ. ಓಹೋ. ಹ್ಮ್.
ಈ ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟರೆ ಮಾವಿನ ಹಣ್ಣು ಎಲ್ಲಾ ಕಡೆ ಸಿಗುತ್ತೆ.
ಹೌದು.
ಈ ನೀರಾವರಿ ಆದ್ಮೇಲೆ ಹೆಚ್ಚಾಗಿ ಮಾವಿನ ಗಿಡಗಳೆಲ್ಲ ಹೊರಟೋಗ್ತಾ ಇದೆ. ಜೊತೆಗೆ ಹಳೆ ಮರಗಳನ್ನೆಲ್ಲ ಮಾವಿನಕಾಯಿ ಕುಯ್ಲಿಕ್ಕೆ ಅದು ಕಡ್ದು ಕಡ್ದು ಅದು ಸಂತತಿನೇ ನಾಶ ಆಗಿ ಹೋಗ್ತಾ ಇದೆ.
ಹ್ಞೂ ಸರ್.
ಹೊಸದಾಗಿ ಏಳ್ಸೋದು ಕಡಿಮೆ. ಆದ್ರೆ ನಾನು ಹುಡುಕಿ ಬೇಕಿದು ಮುಂದಕ್ಕೆ ಒಂದು ಒಳ್ಳೆ ಇದಾಗುತ್ತೆ ಅಂತ ಹೇಳಿ, ಮತ್ತು ಗಾದೆ ಬೇರೆ ಇದೆಯಲ್ಲ, ಊಟಕ್ಕೆ ಒಂದು ಉಪ್ಪಿನಕಾಯಿ ಇರಲೇಬೇಕು ಅಂತ, ಸರಿಯಾಗಿ ಬೆಳೆಸಬಾರ್ದು ಅಂತ ಹೇಳಿ ತಂದು ನೆಟ್ಟೆ.
ಇರ್ಲೇಬೇಕು.
ಅದು ಸ್ವಲ್ಪ ದಿನ ಲೇಟ್ ಆಯ್ತು ಇಲ್ಲಿ ಕಾಯಿ ಕೊಡೋದು. ಆಮೇಲೆ ಈಗ ಒಂದು ನಾಲ್ಕೈದು ವರ್ಷದಲ್ಲಿ ಒಂದು ಮರ ಬಿಟ್ಟಿತ್ತು. ನಾನು ಒಂದು ಹನ್ನೆರಡು ಮರ ತಂದು ಹಾಕಿದ್ದೀನಿ, ಅಲ್ಪ ಸ್ವಲ್ಪ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಮರದಲ್ಲೇ ಹೆಚ್ಚು ಕಡಿಮೆ ನೂರೈವತ್ತು ಕೆ ಜಿ ಕಾಯಿ ಸಿಕ್ತು.
ಓಹೋ ಹೋ, ಒಂದೇ ಮರದಲ್ಲೇ.
ಆ ವರ್ಷ ನನಗೆ ಎಂಬತ್ತು ಸಾವಿರ ರೂಪಾಯಿ ಏನೋ ಸಿಕ್ತು.
ಹ್ಮ್.
ಆರ್ನೂರು ರೂಪಾಯಿ ಅಂತ ಏನೋ ಮಾರಿದೆ, ಗೊತ್ತಾಯ್ತೆ. ಈ ವರ್ಷ ಅದೇ ಮರದಲ್ಲಿ ಸ್ವಲ್ಪ ದೊಡ್ಡದಾಗಿದೆ, ನಂದೊಂದು ಒಂಥರ ಛತ್ರಿ ಆಗಿದೆ, ಕುಯ್ಲಿಕ್ಕೆ ಮಾಡ್ಲಿಕ್ಕೆ ಎಲ್ಲ ಒಂಥರ ಸುಲಭ. ಅಲ್ಲೇ ತೋಟಕ್ಕೆ ಹೋಗಿದ್ರೆ ಮರ ಕೂಡ ಕೊಳ್ಸದೆ.
<coughs> ಹ್ಮ್.
ಅದನ್ನ ತಂದು ಇಲ್ಲೇ ಮರ ಕುಯ್ದಿರೋದು, ಆ ಯಜಮಾನ ಇಲ್ಲೇ ಪಕ್ಕದಲ್ಲೇ ನಿಂತಿದ್ದಾನೆ, ಅವನಿಗೆ ಗೊತ್ತು ನಾನು ಹೇಳ್ತಾ ಇರೋದು, ಹಂಗೆ ಗೊತ್ತೈತೆ. ಅವನೇ ಕುಯ್ದಿರೋದು, ಕುಯ್ದು ಜೊತೆಯಲ್ಲಿ ಸೇರ್ಕೊಂಡು ಉಪ್ಪಿನಕಾಯಿ ಮಾಡಿರೋದು. ಬನ್ನಿ ತೋರಿಸ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಪದಾರ್ಥದಲ್ಲಿ ಮೌಲ್ಯವರ್ಧನ, ಪ್ರಕೃತಿಲಿ ಒಂದೊಂದ್ಸರಿ ಗಿಫ್ಟ್ ಅಂತೆ ಬೋನಸ್ ಅಂತ ಯಾವ ತರ ಕೊಡುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ.
ಹ್ಮ್.
ಇದಕ್ಕೆ ಯಾವುದೇ ಒಂದೇ ಒಂದು ರೂಪಾಯಿ ಆ ಮರಕ್ಕೆ ನಾವು ಖರ್ಚು ಮಾಡ್ದಲೇ ತಗೋತಾ ಇರೋದು. ಏನಾದ್ರು ಅದಕ್ಕೆ ಖರ್ಚು ಮಾಡಿದೀವೇನಪ್ಪ? ಏನಂದು ಇಲ್ಲ. ಬನ್ನಿ ನೋಡೋರಂತೆ ಬನ್ನಿ. ಬನ್ನಿ ಒಳಗಡೆ ಬನ್ನಿ. ಇದು ನಮ್ಮ ಗುಡಿ ಕೈಗಾರಿಕೆ. ಬನ್ನಿ.
ಓಹೋ ಹೋ ಹೋ ಹೋ.
ಬನ್ನಿ ಒಳಗೆ ಬನ್ನಿ, ಬನ್ನಿ ಬನ್ನಿ ತಗೊಳ್ಳಿ. ಇನ್ನು ಈ ಥರ ಪ್ಯಾಕ್ ಮಾಡಿ.
ರಾಜವನ ಉಪ್ಪಿನಕಾಯಿ.
ರಾಜವನ ಅಂದ್ರೆ ನಾವು ಹೋಗಿದ್ವಲ್ಲ, ಆ ತೋಟದ ಹೆಸರು ರಾಜವನ ಅಂತ.
ಹಾ. ಓಹೋ ಹೋ. ಅಪ್ಪೆ ಮಿಡಿ, ಅಪ್ಪೆ ಮಿಡಿ ಮಾವಿನ ಉಪ್ಪಿನಕಾಯಿ.
ಇದೇ ಒಂದೊಂದು ಕೆ ಜಿ. ಹ್ಮ್
ಓಹೋ ಹೋ ಹೋ.
ಅಪ್ಪೆ ಮಿಡಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಮಾಡಿ ಈಗ ಇಲ್ಲಿ ನೀವು ಲೆಕ್ಕ ಹಾಕೊಂಡ್ರೆ ಇಲ್ಲಿ ನೂರು ಮೇಲಿದೆ.
ಹಾ.
ಈಗ ನಾನೀಗ ಹಾಲೆ ಹಾಲೆ ಈಗ ಕೊಟ್ಟಿರೋದು ಈಗ ಅರವತ್ತರಿಂದ ಎಪ್ಪತ್ತು ಕೆ ಜಿ ಕೊಟ್ಟಿದ್ದೀನಿ. ಲೆಕ್ಕ ಹಾಕೊಳ್ಳಪ್ಪ ಇಲ್ಲಿ ದೀಪಾಕಲ್ಲಿ ನೋಡಿ. ಈಗ ನಾನಾಗಲೇ ಮಾರಿರೋದು
ಹ್ಮ್ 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 ಹ್ಮ್.
ಇದಾಗಲೇ ಇದು ಎಂಥದ್ದು ಉಳ್ಕೊಂಡಿರೋದು.
ಹ್ಮ್ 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 ಹ್ಮ್.
ಇದು ಎರಡು ಸಣ್ಣ ಮರ, ಒಂದು ದೊಡ್ಡ ಮರದ್ದು. ಐದು ಐದು ಹತ್ತು ಹನ್ನೆರಡು ಹದಿನಾಲ್ಕು ಎರಡು ಹದಿನಾರು ಎರಡು ಹದಿನೆಂಟು ಎರಡು ಇಪ್ಪತ್ತು ಇಪ್ಪತ್ತ್ಮೂರು ಎಂಟು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಎರಡು ಮೂವತ್ತೈದು ಮೂರು ಮೂವತ್ತೆಂಟು ಮೂವತ್ತೊಂಬತ್ತು ಎರಡು ನಲವತ್ತೊಂದು ಎರಡು ನಲವತ್ತ್ಮೂರು ಆರು ನಲವತ್ತೊಂಬತ್ತು ಮೂರು ಐವತ್ತೆರಡು ಎರಡು ಐವತ್ನಾಲ್ಕು ಐದು ಐವತ್ತೊಂಬತ್ತು ಅರವತ್ತೆರಡು ಅರವತ್ತ್ಮೂರು ಅರವತ್ನಾಲ್ಕು ಅರವತ್ತಾರು ಅರವತ್ತೊಂಬತ್ತು ಎಪ್ಪತ್ತು.
ಹ್ಮ್.
ನಾಳೆ ತೋಡ ಎಪ್ಪತ್ತು ಕೆ ಜಿ ಆಗುತ್ತೆ.
ಹ್ಮ್ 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 ಹ್ಮ್.
ಗೊತ್ತಾಯ್ತಾ? ಉಳ್ಕೊಂಡಿರೋದು ಇಷ್ಟು.
ಇಷ್ಟು.
ಹಾಂ, ನಾನು ಆರುನೂರೈವತ್ತು ರೂಪಾಯಿ, ಕೆಲವರು ಆರುನೂರು ಕೊಡ್ತಾರೆ.
ಹ್ಮ್.
ಒಟ್ಟಿನಲ್ಲಿ ನೀವು ಹೆಚ್ಚು ಕಡಿಮೆ ಇನ್ನೂರೈವತ್ತು ಕೆ ಜಿ ಆಗಿದೆ.
ಹ್ಮ್.
ಇನ್ನೂರೈವತ್ತು ಕೆ ಜಿಗೆ ಆ ಒಂದು ಮರದ ಇನ್ನೂರು ಕೆ ಜಿ ಇಟ್ಕೊಂಡ್ರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಖರ್ಚು ಅಂದ್ರೂ ಅದು ಪ್ರತಿ ವರ್ಷ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ.
<coughs> ಒಂದ್ ಲಕ್ಷ ರೂಪಾಯಿ ಉಳೀತು. ಹ್ಮ್.
ಏನಾರಾಗಿ ಈ ಬಂಪರ್ ಬೋನಸ್ ಅಂತ ಬರುತ್ತೆ ನೋಡಿ, ನಾಲ್ಕು ವರ್ಷಕ್ಕೊಂದ್ಸರಿ ಬರಲಿ ನನಗೆ ಬೋನಸ್ ಸಿಕ್ತು ಅನ್ಕೋತೀವಿ.
ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಈ ಅಪ್ಪೆ ಮಿಡಿ ಉ- ಮಾವಿನ ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀರಿ, ಆ, ಏನೇನ್ ಪದಾರ್ಥ ಸೇರ್ಸ್ತೀರಿ ಒಂಚೂರು ಹೇಳ್ತೀರಿ?
ಹ್ಮ್ ಉಪ್ಪಿನಕಾಯಿ ಮಾವಿನಕಾಯಿ ಹಾಕೋ ವಿಧಾನಗಳು ಹತ್ತಾರು ಜನ ಹತ್ತಾರು ಥರ ಹಾಕ್ತಾರೆ, ಗೊತ್ತಾಯ್ತಾ?
ಹ್ಮ್.
ಇದು ಮಿಡಿನ ಸಣ್ಣದಾಗಿ ಹಾಕಿ ಅದು ಉಪ್ಪು ಹಾಕರಾಗಿ ನೀರು ಬಿಟ್ಕೊಂಡು ಅದಕ್ಕೆ ಖಾರ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಬೆರೆಸ್ತಾರೆ.
ಹ್ಮ್.
ಆ ಖಾರ ಘಮ ಬರಲಿಕ್ಕೆ ಒಂಚೂರು ನಾವು ಸಾಸಿವೆ ಪುಡಿನೂ ಬೆರೆಸ್ತೀವಿ ಅದಕ್ಕೆ, ಗೊತ್ತಾಯ್ತಾ?
ಹ್ಮ್. ಹ್ಮ್. ಹ್ಮ್.
ಅದನ್ನು ತೆಗೆದ ಮೇಲೆ ಎಷ್ಟು ಬೇಕೋ ತೆಗೆದ ಮೇಲೆ ಅದಕ್ಕೆ ಒಗ್ಗರಣೆ ಹಾಕೊಂಡು ಕೆಲವರು ಬೆಲ್ಲ ಬೆಳ್ಳುಳ್ಳಿ ಹಾಕೋತಾರೆ, ಕೆಲವರು ಸಾಸಿವೆ ಹಾಕೊಂಡು ತಿಕ್ಕೋತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಈ ರೀತಿ ಮಾಡೋದ್ರಿಂದ ಉಪ್ಪಿನಕಾಯಿನ ಎರಡರಿಂದ ಮೂರು ವರ್ಷ ತನಕ ಇಡುತ್ತೆ, ಚೆನ್ನಾಗಿರುತ್ತೆ.
ಕೆಡದಂತ ಇಡ್ಬೋದು. ಹ್ಮ್ ಹ್ಮ್.
ಇದು ಒಂಥರ ಆಹಾರ ಅಂದ್ರೆ ಇದನ್ನೇನು ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ, ಇನ್ನೊಂದು ಇಡಬೇಕಾಗಿಲ್ಲ, ಏನಿಲ್ಲ.
ಹ್ಮ್ ಹ್ಮ್.
ಬಟ್ ವಾಸ್ತವವಾಗಿ ಇದನ್ನ ಗಾಜಿನ ಬಾಟ್ಲಿ ಅಥವಾ ಪಿಂಗಾಣಿ ಬಾಟ್ಲಲ್ಲೇ ಇಡಬೇಕು.
ಹ್ಮ್.
ನಮಗೆ ಕ್ಯಾ ಹಾ ಅಲ್ಲಲ್ಲ ಕ್ಯಾರಿ ಮಾಡೋದು ಕಷ್ಟ ಅಂದ್ಬಿಟ್ಟು ಯಾವುದು ನಾವು ಕೊಡ್ತೀವಿ, ಪ್ಲಾಸ್ಟಿಕಲ್ಲಿ ಮಾಡಿ ಕಳಿಸ್ತೀವಿ.
ಅಂದ್ರೆ ಬೂಸ್ಟ್ ಬರೋದಿಲ್ಲ. ಹ್ಮ್. ಪ್ಲಾಸ್ಟಿಕ್ ಅಲ್ಲಿ ಕಳಿಸ್ತೀರಿ ಅವರು.
ಅದನ್ನ ಹೋದ ತಕ್ಷಣ ಅವರು ಅವರ ಇದಕ್ಕೆ ಬದಲಾಯಿಸ್ಕೋಬೇಕು,
ಹ್ಮ್ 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 ಹ್ಮ್. ಈ ಪ್ಲಾಸ್ಟಿಕ್ ಬಾಟ್ಲಿಯಿಂದ ಅವ್ರು ಗಾಜು ಅಥವಾ ಪಿಂಗಾಣಿ ಬಾಟ್ಲಿಗೆ ಬದಲಾಯಿಸ್ಕೋಬೇಕು.
ಬಾಟ್ಲಿಗೆ ಬಗ್ಗಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಸರ್, ಹೆಂಗ್ ಕೆಜಿ ಕೊಡ್ತಾ ಇದ್ರಿ ಸರ್?
ಆರ್ನೂರೈವತ್ತು ರೂಪಾಯಿ.
ಆರ್ನೂರ ಐವತ್ತು ರೂಪಾಯಿ ಕೆಜಿ.
ಹಾ,
ಯಾರೇ ಬೇಕಂದ್ರೂ ಕಳ್ಸ್ಕೊಡೋ ವ್ಯವಸ್ಥೆ ಐತೆ.
ಬಂತೇನಪ್ಪ ದುಡ್ಡು? ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಅವರು ಒಂದು ಕಳಿಸಿದಾರೆ, ಅವ್ರಿಗೆ ದುಡ್ಡು ಬಂದಿದೆ. ಎಷ್ಟು ಬೇಕು ಬಂತು?
ಆರ್ನೂರ ಈಗ ಎಲ್ಲಿಂದ ಬೇಕಾದ್ರೂ ಬೇಕಂತ ಹೇಳಿದ್ರೆ ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರಿ.
ಪ್ಯಾಕ್ ಮಾಡ್ತಾರೆ ನೋಡಿ. ಇಲ್ಲಿ ಕೇಳಿ, ಇಲ್ಲಿ ಈಗ ಇದು ನಾಳೆ ಹೋಗ್ತಾ ಇರೋದು ಮೈಸೂರಿಗೆ.
ಹಾ ಹಾ ಹಾ.
ಬೆಳಗ್ಗೆ ನಾವು ಐದು ಗಂಟೆಗೆ ಹೋಗ್ತೀವಿ. ಇದು ನಾವು ತೊಗೊಂಡು ಹೋಗ್ತಾ ಇರೋದು.
ಹ್ಮ್ ಹ್ಮ್. ಈ ರೀತಿ ಪ್ಯಾಕ್ ಮಾಡಿ ಪಾರ್ಸಲ್ ಮಾಡ್ತೀರಿ.
ಈ ಥರ ಪ್ಯಾಕ್ ಮಾಡ್ತೀವಿ, ಕೊಟ್ಟು.
ಹಾ ಹಾ. Okay sir. ಒಂದ್ಸತಿ ಹ್ಮ್ ಹ್ಮ್.
ಇದಕ್ಕೆ ನಮ್ಮ ಅವ್ರ ಸಹಕಾರ, ಉಪ್ಪಿನಕಾಯಿ ಹಾಕೋದಕ್ಕೆಲ್ಲ ಮನೆಯವ್ರ ಸಹಕಾರ, ಅವ್ರದ್ದು ಒಂದು ಫೋಟೋ ತಗೊಳ್ಳಿ.
ಹಾ, ಬೇಕೇ ಬೇಕು. ಹಾ ಹಾ.
ಹಾಂ, ಗೊತ್ತಾಯ್ತಾ?
ಗೃಹಲಕ್ಷ್ಮಿ ಇದ್ರೇನೆ ಎಲ್ಲ.
ಹೌದು ಹೌದು ಹೌದು, ನೋಡಿ ನಿಂತ್ಕೊಳ್ಳಿ.
ನಮಸ್ಕಾರ ಅಮ್ಮ. ಹೆಂಗ ಅನಿಸ್ತದಮ್ಮ ನಿಮ್ಗೆ ಉಪ್ಪಿನಕಾಯಿ ಮಾಡೋದ್ರಿಂದ ಖುಷಿ ಐತೆ? ಯಾವ ತರ ಈ ಉಪ್ಪಿನಕಾಯಿ ತಿಂದವ್ರು ಯಾವ ತರ ಹೇಳ್ತಾರೆ?
ಹೇಳ್ಬೇಕು
ತುಂಬಾ ಚೆನ್ನಾಗಿದೆ ಅಂತ.
ಹ್ಮ್ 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 ಹ್ಮ್. ಒಟ್ನಲ್ಲಿ ಆ ನೀವು ಹಾಕಿದ ಅಪ್ಪೆ ಮಿಡಿ ಗಿಡ ಅನುಕೂಲ ಆಗಿದೆ.
ಅನುಕೂಲ ಅಂದ್ರೆ ನಮಗೆ ಅನುಕೂಲ, ಜೊತೆ ನಮಗೂ ಬೇಕಲ್ಲ. ಇದು ಉದಾಹರಣೆಗೆ ಮಾಡ್ತೀನಿ ಅಂತ ಬೆಳೆದಿದ್ದಲ್ಲ, ಅದು ನಶಿಸಿ ಹೋಗುತ್ತೆ ಸಂತಾನ ಅಂತ ಒಂದು.
ಹೌದು. ಹ್ಮ್.
ಮತ್ತು ನಮಗೆ ಏನಿದ್ರು ಮೊಸರಿನ ಜೊತೆಗೆ ಒಂಚೂರು ಉಪ್ಪಿನಕಾಯಿ ರುಚಿನೇ ಬೇರೆ, ಆ ದೃಷ್ಟಿಯಲ್ಲಿ ಬೆಳೆದಿದ್ದೀವಿ.
ಹ್ಮ್. ಹೌದು ಹೌದು. ಓಕೆ ಸರ್, ತುಂಬಾ ತುಂಬಾ thank you sir. ಯಾರೇ ಇದನ್ನ ನಿಮ್ಮ ನಂಬರನ್ನ ಹಾಕಿರ್ತೀನಿ, ಹಾ, ಬೇಕಂತ ಕಾಂಟ್ಯಾಕ್ಟ್ ಮಾಡೋರಿಗೆ ಕಳ್ಸಿಕೊಡೋ ವ್ಯವಸ್ಥೆ ಮಾಡಿ.
ಉದಾಹರಣೆಗೆ ಹಾಂ ಮೌ ಹಾಂ ಹೇಳಿ, ಖಂಡಿತ ಕಳಿಸ್ಕೊಡಿ.
ಓಕೆ.
ನಂಬರೇ ಕೊಡ್ತೀವಿ, ಅದರಲ್ಲೇ ಇದೆ ನಂಬರು, ನೋಡಿಕೊಳ್ಳಿ ಬೇಕು.
ಹಾಂ ಸರ್. ಓಕೆ.
ಇಲ್ಲೂ ಇದೆ, ನನ್ನ ನಂಬರೇ ಅದು, ಅದು
ಹ್ಮ್.
ನಂಬರ್ ಇಡಿ ನೋಡಿ, ಕಾಣ್ತಾ ಇದೆಯಾ ಫೋನ್ ನಂಬರ್?
ಹಾಂ ಹಾಂ ಸರ್. Okay sir. Okay.
ಯಾಕಂದ್ರೆ ಇವೇನು ನಿಮಗೆ ಇವತ್ತು ದುಡ್ಡು ಕೊಟ್ಟರೆ ಮಾರ್ಕೆಟಲ್ಲಿ ಸಿಕ್ಕುವಂಥ ಉಪ್ಪಿನಕಾಯಿ ಅಲ್ಲ,
ಹಾಂ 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 ಹಾಂ.
ಗೊತ್ತೈತೆ.